Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ಇಡೀ ರಾಜ್ಯದಂತ ಚರ್ಚೆ ಆಗ್ತಿರೋ ಸುದ್ದಿ ಬಂದ್ಬಿಟ್ಟು ನಮ್ಮ ಮೆಟ್ರೋ ಹೈಕ್ ಮಾಡಿರೋದು. ಕಂಪ್ಲೀಟ್ ಬಂದ್ಬಿಟ್ಟು ಬರೋಬ್ಬರಿ ಡಬಲ್ ಹೈಕ್ನ ಕೂಡ ಮಾಡಿದ್ದಾರೆ. ಮೆಟ್ರೋ ಟಿಕೆಟ್ ವ್ಯಾಪಕ ಚರ್ಚೆ ಗ್ರಾಸವಾಗಿದೆ. ಆ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಮಾಡಿರೋದು ಅಂತ ಅಂತ ಇದ್ದಾರೆ, ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಮಾಡಿರೋದು ಅಂತ ಇದ್ದಾರೆ. ಬಿಜೆಪಿ ಅವರು ಆ ರಾಜ್ಯ ಸರ್ಕಾರದವರು ಮಾಡಿರೋದು, ಕಾಂಗ್ರೆಸ್ ಅವರು ಕೇಂದ್ರ ಸರ್ಕಾರದವರು ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಇದು ಅವರವರ ಮಧ್ಯೆ ಜಡಪಡಿಗೆ ಕಾರಣವಾಗಿದೆ. ಆ ಇಲ್ಲಿ ಜನ ಸಾಕಷ್ಟು ಜನ ಬೈತಾ ಇದ್ದಾರೆ, ಇಡೀ ಶಾಪ ಹಾಕ್ತಾ ಇದ್ದಾರೆ, ಸರ್ಕಾರಕ್ಕೂ ಇದು ಹೊಡೆತ ಬೀಳುವುದು ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಡಬಲ್ ಹೈಕ್ ಮಾಡಿರೋದು ಸರಿ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಬೆಂಗಳೂರು ಮೆಟ್ರೋ ಅಂದ್ಬಿಟ್ಟು ಪ್ರಮುಖ ಸಂಚಾರ ಸಾರಿಗೆ ವ್ಯವಸ್ಥೆ ಆಗಿದೆ. ಕಡಿಮೆ ಸಮಯದಲ್ಲಿ ಮೈನ್ ಟೈಮ್ ಉಳಿಸ್ ಉಳಿಸೋಸ್ಕರ ಈ ಟ್ರಾಫಿಕ್ ಅಲ್ಲಿ ಯಾವ ಓಡಾಡ್ತಾನಪ್ಪ, ಭಯಂಕರ ವಿಪರೀತ ಟ್ರಾಫಿಕ್ ಇರುತ್ತೆ, ಟೈಮ್ ಕೂಡ ಬೇಕಾಗುತ್ತೆ. ಮೈನ್ ಥಿಂಗ್ ಆಫೀಸ್ಗೆ ಹೋಗೋರಿಗೆ ಟೈಮ್ ಸೇವ್ ಮಾಡ್ಬೋದು, ಅವರು ಅಂದುಕೊಂಡಷ್ಟು ಟೈಮ್ನ ಫಾಲೋ ಮಾಡ್ಬೋದು. ಬಸ್ಸಲ್ಲಿ ಹೋದ್ರೆ ಟೈಮ್ ಗ್ಯಾರಂಟಿ ಇಲ್ಲ, ಟೈಮ್ ಗ್ಯಾರಂಟಿ ಇದ್ರೂ ಕೂಡ ಡಿಲೇ ಆಗೋ ಸಾಧ್ಯತೆ ಇದೆ. ಕಾರಣ ಎಷ್ಟೇ ಟ್ರಾಫಿಕ್ ಇರೋ ಕಾರಣ. ಆ ನಿಟ್ಟಿನಲ್ಲಿ ಕಡಿಮೆ ಸಮಯದಲ್ಲಿ ಹೋಗ್ಬೋದು ಅಂತ ಹೇಳಿ ಇದಿದೆ. ಇದು ಬೆಂಗಳೂರಿನ ದೈನಂದಿನ ಸಂಚಾರ ಸಮಸ್ಯೆಗೆ, ಅಂದ್ರೆ ಡೈಲಿ ಯಾರೆಲ್ಲ ಹೋಗ್ತಾರೆ ಸಂಚಾರ ಮಾಡ್ತಾರೆ ಅವರಿಗೆ ಒಂದು ಪರ್ಯಾಯ ಮಾರ್ಗ ಆಗಿ ಮೆಟ್ರೋ ಇದೆ ಇದೆ. ಆದ್ರೆ ಕಳೆದ ದಿನ ದಿನಗಳಲ್ಲಿ ಕಳೆದ ಎರಡು ಮೂರು ದಿನಗಳಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಮೆಟ್ರೋ ದರ ಹೆಚ್ಚಳ ಮಾಡಿದ್ರೆ ಇದು ಭಾರಿ ವಿವಾದಕ್ಕೆ ಕಾರಣವಾಗಿದೆ ಅಂತ ಹೇಳ ಇಷ್ಟಪಡ್ತೀನಿ. ಹೊಸ ದರ ಏರಿಕೆ ಮಾಡಿದ್ದಾರೆ. ಇದನ್ನ ಸಾರ್ವಜನಿಕರು ಅದೇ ರೀತಿ ರಾಜಕೀಯ ಪಕ್ಷಗಳು ತೀವ್ರವಾಗಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಇಲ್ಲಿ ಮೈನ್ ಥಿಂಗ್ ತೇಜಸ್ವಿ ಸೂರ್ಯ ಅವರು ಪಾರ್ಲಿಮೆಂಟ್ ಮೇಲೆ ಕೂಡ ಪಾರ್ಲಿಮೆಂಟ್ ಅಲ್ಲಿ ಕೂಡ ಮಾತಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ, ಇದನ್ನ ಕಡಿಮೆ ಮಾಡಬೇಕು ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ, ಇದನ್ನ ಇವರೇ ಮಾಡಿರೋದು ಅಂತ. ಸದ್ಯಕ್ಕೆ ಮೈನ್ ಥಿಂಗ್ ನೀವು ಗಮನಿಸೋದಾದ್ರೆ ಒಂದು ಸಮಿತಿ ರಚನೆ ಮಾಡಿರ್ತಾರೆ ಈ ರೀತಿ ಹೈಕ್ ಮಾಡಬೇಕು ಅಂತ ಹೇಳಿ ನಿಟ್ಟಿನಲ್ಲಿ. ಮೈನ್ ಥಿಂಗ್ ಮೆಟ್ರೋ ಮೆಟ್ರೋ ಬಂದ್ಬಿಟ್ಟು ನಿಮಗೆ ಗೊತ್ತಿರೋ ಹಾಗೆ ಒಂದು ಸಂಸ್ಥೆ ಬಂದ್ಬಿಟ್ಟು ಸೆಂಟ್ರಲ್ ಅದೇ ರೀತಿ ಸ್ಟೇಟ್ ಎರಡು ಕೂಡ ಕಂಬೈನ್ ಆಗಿ ಇರೋ ಸಂಸ್ಥೆ. ಮೈನ್ ಥಿಂಗ್ ಸ್ಟೇಟ್ ಗೌರ್ಮೆಂಟ್ ಅವರು ಅದೇ ರೀತಿ ಮೆಟ್ರೋದವರು ಡಿಸೈಡ್ ಮಾಡ್ತಾರೆ ಹೈಕ್ ಮಾಡಬೇಕು ಅಂತ. ಅದಕ್ಕಾಗಿ ಕೇಂದ್ರಕ್ಕೆ ಮನವಿಯನ್ನು ಕೊಡ್ತಾರೆ. ಕೇಂದ್ರ ಸರ್ಕಾರ ಈ ಹಿಂದೆ ತಿರಸ್ಕಾರ ಮಾಡಿತ್ತು, ಕ್ಯಾನ್ಸಲ್ ಕೂಡ ಮಾಡಿತ್ತು. ಈಗ ಮತ್ತೆ ಒಂದು ಸಮಿತಿ ರಚನೆ ಮಾಡ್ತಾರೆ. ಸಮಿತಿಯಲ್ಲಿ ಕೇಂದ್ರ ಸರ್ಕಾರದವರು ಕೂಡ ಇರ್ತಾರೆ, ರಾಜ್ಯ ಸರ್ಕಾರದವರು ಕೂಡ ಇರ್ತಾರೆ. ಎಲ್ಲರೂ ಕೂಡ ಒಪ್ಪಿಗೆ ಮಾಡ್ಕೊಂಡೆ ಈ ರೀತಿ ಫೀಸ್ ಹೈಕೆ ಕೂಡ ಮಾಡಿರೋದು ಇದು ಕಾರಣ ಆಗಿದೆ. ಹ್ಮ್ ಈಗ ಅವ್ರು ಇವರಿಗೆ ಬೈದು ಇವ್ರು ಅವರಿಗೆ ಬೈದು ಮಾಡ್ತಾ ಇದ್ದಾರೆ. ಒಟ್ಟಾರೆ ಸಮಸ್ಯೆ ಅನುಭವಿಸ್ತಿರೋ ಜನ ಜನ ನಾವು ಹೋಗೋದಿಲ್ಲ, ಹ್ಮ್ ಅದಕ್ಕಿಂತ ಕಡಿಮೆಗೆ ನಾವು ಬಸ್ಸಲ್ಲಿ ಹೋಗ್ಬೋದು, ಬಿ ಎಂ ಟಿ ಸಿ ಬಸ್ಸಲ್ಲಿ. ನಾವು ಎಷ್ಟು ದುಬಾರಿ ಆಗಿದೆ ಅಂದ್ರೆ ಸಾರ್ವಜನಿಕ ಲೈಕ್ಲಿ ಆಟೋ ಅದೇ ರೀತಿ ಕ್ಯಾಬ್ ಅಷ್ಟು ಆ ರೇಂಜ್ ಹೀಗೆ ಆಗಿದೆ. ಬರೋಬ್ಬರಿ ಒಂದ್ ಸೈಡ್ ಹೋಗೋದಕ್ಕೆ ತೊಂಬತ್ತು ರೂಪಾಯಿ ಅಂದ್ರೆ ಬರೋದಕ್ಕೆ ತೊಂಬತ್ತು, ದಿನಕ್ಕೆ ನೂರ ಎಂಬತ್ತು ಅಂದ್ರೆ ತಿಂಗಳಿಗೆ around five five thousand four hundred, around ಐದರಿಂದ ಆರು ಸಾವಿರ ಬೇಕಾಗುತ್ತೆ. ನಾರ್ಮಲ್ ಆಗಿ ನೀವು ಹತ್ರದಲ್ಲಿ ಓಡಾಡ್ತೀನಿ ಅಂದ್ರೆ ಕೂಡ ನಾಲ್ಕು ಸಾವಿರ ಐದು ಸಾವಿರ ಬೇಕಾಗುತ್ತೆ. ಅವ್ರು ದುಡಿಯೋದು ಇಪ್ಪತ್ತು ಸಾವಿರ, ಅದರಲ್ಲಿ ನಾಲ್ಕೈದು ಸಾವಿರ ಓನ್ಲಿ ಫಾರ್ ಟ್ರಾವೆಲ್ ಖರ್ಚು ಮಾಡಿದ್ರೆ ಜನ ಎಲ್ಲಿಗೆ ಹೋಗ್ಬೇಕು ಅಂತ ಜನ ಕೇಳ್ತಾ ಇದ್ದಾರೆ. ಕಾರಣ ಏನು, ಇವ್ರು ಏನ್ ಕಾರಣ ಕೊಡ್ತಾ ಇದ್ದಾರೆ ನೋಡೋದಾದ್ರೆ, ಆ, ರಾಜ್ಯ ಸರ್ಕಾರದ ಪ್ರಕಾರ, according to the state government, ರಾಜ್ಯ ಸರ್ಕಾರದ ಪ್ರಕಾರ ಮೆಟ್ರೋ ಸೇವೆಗಳ ನಿರ್ವಹಣಾ ವೆಚ್ಚ ಹೆಚ್ಚಳವಾಗುತ್ತಿರೋದ್ರಿಂದ ದರ ಪರಿಷ್ಕರಣೆ ಅಗತ್ಯವಾಯಿತು. ನಿಮಗೆ ಗೊತ್ತಿರೋ ಹಾಗೆ ಮೆಟ್ರೋ ಸೇವೆಗಳ ನಿರ್ವಹಣಾ ಮೇಂಟೆನೆನ್ಸ್ ಹೆಚ್ಚಳ ಆಗಿರೋ ಕಾರಣ ನಾವು ಇದನ್ನ ಹೆಚ್ಚಿಗೆ ಮಾಡ್ತಿದೀವಿ ಅಂತ ಹೇಳಿ ಸಮಜಾಯಿಷಿನ ಕೊಟ್ಟಿದ್ದಾರೆ. ಅದೇ ರೀತಿ ಮೈನ್ ಮೆಟ್ರೋ ಮಾರ್ಗಗಳ ವಿಸ್ತರಣೆ, ಮೆಟ್ರೋ ಮಾರ್ಗಗಳ ವಿಸ್ತರಣೆ ಕೂಡ ಮಾಡ್ತಾ ಇದೀವಿ. ನಿರ್ವಹಣೆ ನಿರ್ವಹಣೆ ಮಾಡ್ಬೇಕಾಗುತ್ತೆ ಮತ್ತು ಹೊಸ ಯೋಜನೆಗಳು ಹೊಸ ಯೋಜನೆ ಕೂಡ ಅನುಷ್ಠಾನ ಮಾಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ದರ ಹೆಚ್ಚಳ ಬಂದ್ಬಿಟ್ಟು ಅನಿವಾರ್ಯವಾಗಿದೆ. ಹೊಸ ಮಾರ್ಗ ಬೇಕಂದ್ರೆ ನಾವು ದರ ಹೆಚ್ಚಳ ಮಾಡಲೇಬೇಕು. ಅದೇ ರೀತಿ ತೈಲ ದರಗಳ ಏರಿಕೆ, ವಿದ್ಯುತ್ ವೆಚ್ಚ ಆಗಿರ್ಬೋದು, ಸಿಬ್ಬಂದಿಗಳ ಸಂಬಳ ಹೆಚ್ಚಳ, ಈ ರೀತಿ ಇದಕ್ಕಾಗಿ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಹೇಳಿದ್ದಾರೆ. ಇವರೇನ ಮೆಟ್ರೋ ಹೈಕ್ ಮಾಡ್ತಾರೆ, ಎಲ್ಲ ಹೈಕ್ ಮಾಡ್ತಾರೆ, ಸಂಬಳನ ಕೂಡ ಹೈಕ್ ಮಾಡ್ಲಿ, ನಮ್ಮ ಸಂಬಳ ಕೂಡ ಡಬಲ್ ಮಾಡ್ಲಿ ಅಂತ ಹೇಳಿ ಜನ ಕೇಳ್ತಾ ಇದ್ದಾರೆ. ಆ ಏನ್ ಪ್ರಭಾವ ಏನಾಗುತ್ತೆ ಅಂತ ಹೇಳೋದಾದ್ರೆ, ಶೇಕಡ ಗೊತ್ತಿರೋ ಹಾಗೆ ಫೋರ್ಟಿ ಸಿಕ್ಸ್ ಇಂದ ಅರೌಂಡ್ ನೈಂಟಿ ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಇದು ಸಾಮಾನ್ಯ ಜನರಿಗೆ ಆರ್ಥಿಕ ಭಾರ ತಂದಿದೆ. Especially middle class people, lower middle class ಪೀಪಲ್ಗಳೇ ಓಡಾಡೋದು ಮೆಟ್ರೋದಲ್ಲಿ. ರಿಚ್ ಪೀಪಲ್, ಸಿರಿವಂತರು ಕಾರಲ್ಲಿ ಹೋಗ್ತಾರೆ, ಬಿಸ್ನೆಸ್ ಅವರು ಮಾಡೋರು, ರಾಜಕಾರಣಿಗಳೆಲ್ಲ ಮೆಟ್ರೋದಲ್ಲಿ ಓಡಾಡೋದಿಲ್ಲ. ಸಾಮಾನ್ಯ ಜನರು, ಮಿಡಲ್ ಕ್ಲಾಸ್ ಪೀಪಲ್ಸ್ಗಳೇ ಓಡಾಡೋದು. ಅಂತವ್ರಿಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಆ ದೈನಂದಿನ ಪ್ರಯಾಣಿಕರು ಇದ್ದಾರೆ, ವಿಶೇಷವಾಗಿ ಉದ್ಯೋಗಿಗಳು, ಜಾಬ್ ಅವರು ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ವಿದ್ಯಾರ್ಥಿಗಳು, ಮೇನ್ ಥಿಂಗ್ ಸ್ಟೂಡೆಂಟ್ಸ್ಗಳು, ಅವರು ಕೂಡ ಆ, ಹೆಚ್ಚು ಹಣ ಖರ್ಚು ಮಾಡುವ ಸನ್ನಿವೇಶ ಕೂಡ ಆಗಿದೆ. ಆ ಇಲ್ಲಿ ಮೇನ್ ಥಿಂಗ್ ಏನಾಗ್ತಾ ಇದೆ ಅಂದ್ರೆ, ಈ ರೀತಿ ಫೀಸ್ ಮೆಟ್ರೋದು ಫೇರ್ ಆಯ್ಕೆ ಮಾಡಿರೋ ಕಾರಣ ಈಗ ಸಾಧ್ಯತೆ ಇದೆ ಏನಂದ್ರೆ, ಜನಸಂಖ್ಯೆ ಅಂದ್ರೆ ಪ್ರಯಾಣ ಮಾಡುವ ಜನಸಂಖ್ಯೆ ಕಡಿಮೆ ಆಗುವ ಸಾಧ್ಯತೆ ಹೆಚ್ಚಿದೆ. ಆಲ್ರೆಡಿ ಆಗಿದೆ ಅಂತ ಕೆಲವರು ರೀಲ್ಸ್ ಅಲ್ಲೆಲ್ಲ ನೋಡಿದ್ದೆ, ಹಾಕಿದ್ದಾರೆ. ಹ್ಮ್ ಏನಂದ್ರೆ ಜನ ಓಡಾಡ್ತಿಲ್ಲ ಅಂತ. ಇದು ಸಾರ್ವಜನಿಕ ಸಾರಿಗೆಗಳ ನೀತಿ ಮೇಲೆ ಕೂಡ ಪರಿಣಾಮ ಬೀಳುತ್ತೆ ಪರಿಣಾಮ ಬೀಳುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ರಾಜಕೀಯದವರು, ಸಾರ್ವಜನಿಕರು ಏನ್ ಹೇಳಿದ್ದಾರೆ ಅಂದ್ರೆ, ಇಲ್ಲಿ ವಿರೋಧ ಪಕ್ಷ ಕೂಡ ಬಿಜೆಪಿ ಹಾಗೂ ಜೆಡಿಎಸ್ ಅವರು ಕೂಡ, ಹಲವು ರಾಜಕೀಯ ಪಕ್ಷಗಳು ಈ ದರ ಏರಿಕೆಯನ್ನು ಪ್ರಶ್ನಿಸ್ ಪ್ರಶ್ನಿಸ್ತಾ ಇದ್ದಾರೆ, ಆ ವಿರೋಧ ಮಾಡ್ತಾ ಇದ್ದಾರೆ ಬಿಜೆಪಿ ಅದೇ ರೀತಿ ಜೆಡಿಎಸ್ ಅವರು. ಈಗ ರಾಜ್ಯ ಸರ್ಕಾರ ಅದನ್ನ ಸಮರ್ಥನೆ ಮಾಡ್ಕೊಂಡಿದೆ. ಈಗ ಕಾಂಗ್ರೆಸ್ ಸರ್ಕಾರ ಏನ್ ಸಮರ್ಥನೆ ಮಾಡ್ಕೊಂಡಿದೆ ಅಂತ ನೋಡೋದಾದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಅದೇ ರೀತಿ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ಮೆಟ್ರೋ ದರ ಹೆಚ್ಚಳ ಅಗತ್ಯ ಮತ್ತು ಅನಿವಾರ್ಯ ಅಂತ ಹೇಳಿ ಹೇಳಿದ್ದಾರೆ. ಮೆಟ್ರೋದು ಫೇರ್ ಹೆಚ್ಚಿಗೆ ಮಾಡೋದು ಅಗತ್ಯ, ಅನಿವಾರ್ಯ ಅಂತ ಹೇಳಿದ್ದಾರೆ. ಸರ್ಕಾರದ ಪ್ರಕಾರ ಇದು ಮೆಟ್ರೋ ಮಾರ್ಗ ವಿಸ್ತರಣೆಗೆ ಸಹಾಯಕವಾಗಲಿದೆ, ನಿಮ್ಗೆ ಮೆಟ್ರೋ ಮಾರ್ಗ ಎಕ್ಸ್ಟೆಂಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಸಾರ್ವಜನಿಕರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ತಾರ, ಭಾರಿ ವಿರೋಧ ವ್ಯಕ್ತವಾಗಿದೆ. ಹಲವು ಸರ್ಕಾರ ನಿರ್ಧಾರಗಳನ್ನು ಪುನರ್ವಿಮರ್ಶೆ ಮಾಡಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ. ಆ ಹಲವರು, ಸಾಕಷ್ಟು ಜನ ಕೂಡ ಇದನ್ನು ಪುನರ್ವಿಮರ್ಶೆ ಮಾಡಬೇಕು ಮಾಡಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಏನ್ ನಿರ್ಧಾರ ಕೈಗೊಳ್ಳುತ್ತೆ, ಏನ್ ಮಾಡಬಹುದು ಅಂತ ನೋಡೋದಾದ್ರೆ, ಆ ಮೆಟ್ರೋ ದರ ಏರಿಕೆ ಬಗ್ಗೆ ಬಿ ಎಂ ಟಿ ಸಿ ಆಗಿರ್ಬೋದು, ಅದೇ ರೀತಿ B M R C L Bengaluru metro ರೈಲು ನಿಗಮ ಬಂದ್ಬಿಟ್ಟು ಸರ್ಕಾರಿ ಅಧಿಕಾರಿಗಳು ಸೇರ್ಕೊಂಡು ಸಭೆ ನಡೆಸಬಹುದು ಅಂತ ಹೇಳಿ ಸಾಧ್ಯತೆಗಳಿದ್ದಾವೆ. ಸಾರ್ವಜನಿಕರ ಒತ್ತಾಯ ಮತ್ತು ವಿರೋಧ ಪಕ್ಷಗಳ ವಿರೋಧ ಕಾರಣ ದರ ಪರಿಷ್ಕರಣೆ ಕುರಿತು ಮತ್ತೊಮ್ಮೆ ಸಭೆ ಮಾಡಿ ಚರ್ಚೆ ಮಾಡುವ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆಗಳು ಹೆಚ್ಚಿದೆ. ಭವಿಷ್ಯದಲ್ಲಿ ಮೆಟ್ರೋ ದರದಲ್ಲಿ ಜನಪ್ರಿಯ ಯೋಜನೆಗಳ ಮೂಲಕ ಸಮತೋಲನಗೊಳಿಸುವ ಸಾಧ್ಯತೆ ಇದೆ. ಉದಾಹರಣೆಗೆ ಪ್ರಯಾಣ ದರದಲ್ಲಿ ಸಬ್ಸಿಡಿ ಅಥವಾ ಬೇರೆ ಬೇರೆ ಟಿಕೆಟ್ ವ್ಯವಸ್ಥೆ ಕೂಡ ಮಾಡೋ ಸಾಧ್ಯತೆ ಇದೆ. ಆದ್ರೆ ನಾನು ನೋಡ್ತಾ ಇದ್ದೆ, ಶೇಕಡ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನ ಕೊಟ್ಟಿದಾರಂತೆ ಯಾರು ಕಾರ್ಡ್ ಯೂಸ್ ಮಾಡ್ತಾರೆ ಅದರಿಗೆ. ಅದು ಸರಿ ಆಗೋದಿಲ್ಲ. ಬರೀ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನ ಕೊಟ್ರೆ ನಾರ್ಮಲ್ ಜನ ಹೆಂಗ್ ಹೋಗೋದು? ಎಲ್ಲ ಕೂಡ ಕಾರ್ಡ್ ಯೂಸ್ ಮಾಡಲ್ಲ. ಕೆಲವೊಬ್ರು ಆನ್ಲೈನ್ ಕ್ಯೂ ಆರ್ ಯೂಸ್ ಮಾಡ್ತಾರೆ, ಕೆಲವೊಬ್ರು ಟಿಕೆಟ್ ತೆಗೆದುಕೊಳ್ತಾರೆ. ಈ ಹಿಂದೆ ಆನ್ಲೈನ್ ಕ್ಯೂ ಆರ್ ಕೋಡಿಗೆ ಶೇಕಡ ಫೈವ್ ಪರ್ಸೆಂಟ್ ಇತ್ತು, ಅದನ್ನು ತೆಗೆದು ಹಾಕಿದ್ರು. ಈಗ ಕಾರ್ಡ್ಗಳಿಗೆ ಕೊಟ್ಟಿದ್ದಾರೆ ಅಂತ. ಈಗ ಇವರು ಈ ರೀತಿ ಕಾಂಟ್ರವರ್ಸಿ ಆದ ನಂತರ ಹೇಳ್ತಾ ಇದ್ದಾರೆ, ನಾವು ಹತ್ತು ಪರ್ಸೆಂಟ್ ಕೊಡ್ತಾ ಇದ್ದೀವಿ ಕಾರ್ಡ್ಗಳಿಗೆ ಅಂತ. ಅದು ಸಮಂಜಸ ಅಲ್ಲ, ಅದು ಕೂಡ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗೋದಿಲ್ಲ. ನೀವು ಹತ್ತು ಪರ್ಸೆಂಟ್ ಕಾರ್ಡ್ ಕೊಟ್ಟರು ಕೂಡ ಅಲ್ಲಿ ನಿಮಗೆ around thirty to forty percent, around fifty percent hike ಆದಂಗೆ ಲೆಕ್ಕ ಆಗಿದೆ. ಇದು ಸರಿಯಲ್ಲ. ನೀವು ಡಬಲ್ ಮಾಡ್ಬಿಟ್ಟು ಬರೀ ಹತ್ತು ಪರ್ಸೆಂಟ್ ಕಡಿಮೆ ಮಾಡ್ತೀವಿ ಅಂದ್ರೆ ಸರಿ ಆಗೋದಿಲ್ಲ. ಆ, ಏನ್ ನಿರ್ಧಾರ ಆಗ್ಬೋದು ನೋಡೋದಾದ್ರೆ, ಮುಂದಿನ ದಿನಗಳಲ್ಲಿ ಸರ್ಕಾರ ಈ ರೀತಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋ ನಿರೀಕ್ಷೆ ಇದೆ. ಆ ನಿರ್ಧಾರಗಳನ್ನು ಕೈಗೊಳ್ಳೋ ಸಾಧ್ಯತೆ ಹೆಚ್ಚಿದೆ. ಆ ಆಕ್ರೋಶ ಆಗಿದೆ. ಆ ಮೆಟ್ರೋ ಸೇವೆಗಳಲ್ಲಿ ಗುಣಮಟ್ಟ ಮತ್ತು ಹೊಸ ಯೋಜನೆಗಳ ಕುರಿತು ಘೋಷಣೆ ಮಾಡಬೇಕಾಗತ್ತೆ. ನಂತರ ಇದು ಸಾಕಷ್ಟು ಪರಿಣಾಮ ಬೀಳುತ್ತೆ. ಮೇನ್ ಥಿಂಗ್ ಚುನಾವಣೆ ಕೂಡ ಪರಿಣಾಮ ಪರಿಣಾಮ ಬೀಳುತ್ತೆ. ಜನ ರೊಚ್ಚಿಗೇಳ್ತಾ ಇದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನೋಡೋಣ ಏನಾಗುತ್ತೆ, ಯಾವ ರೀತಿ ನಿರ್ಧಾರ ಕೈಗೊಳ್ತಾರೆ ಅಂತ. ಒಟ್ಟಾರೆ ಅವರು ಇವ್ರ ಮೇಲೆ, ಇವ್ರು ಅವ್ರ ಮೇಲೆ ಅಂತ ಹೇಳ್ತಾ ಇದ್ದಾರೆ. ನಿರ್ಮಾಣ ವೆಚ್ಚ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳಿದೆ. ನಾನು ಗಮನಿಸ್ತಾ ಇದ್ದೆ, ಬರೀ ಪೆಟ್ರೋಲ್ ಕೂಡ ಇಷ್ಟು ಪರ್ಸೆಂಟ್ ಸೆಸ್ ಅಂತ ತೆಗೆದುಕೊಳ್ತಾರಂತೆ ಫಾರ್ ಮೆಟ್ರೋ. ನೀವೇನಾದ್ರೂ ಜಮೀನ್ ರಿಜಿಸ್ಟ್ರೇಷನ್ ಆಗ್ಬೋದು, ಏನೋ ಟ್ಯಾಕ್ಸಸ್ ಕಟ್ಬೇಕಾದ್ರೆ ಕೂಡ ಇಂತಿಷ್ಟು ಸೆಸ್ ಅಂತ ಹೇಳಿ ತೆಗೆದುಕೊಳ್ತಾರಂತೆ. ಆದ್ರೂ ಕೂಡ ಇವ್ರ ರೀತಿ ದುಬಾರಿ ಮಾಡೋದು ಎಷ್ಟು ಸರಿ, ಎಷ್ಟು ಸಮಾಜ ಸಮಾಜ ಅಂತ ಹೇಳಿ ನೀವು ಕಾಮೆಂಟ್ ಮಾಡ್ಕೊಂಡು ತಿಳಿಸಿ. ಇದು ಇವತ್ತಿನ ವಿಡಿಯೋ. Thank you.